ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ತಂದೆ ತಾಯಿ ಪ್ರೇರಣೆಯಿಂದ ಹಿಂದೂ ಮುಸ್ಲಿಂ ಬಡ ಜನರಿಗೆ ಕಿಟ್ ವಿತರಣೆ ಮಾಡುತ್ತಿರುವುದು ನಿಜಕ್ಕೂ ಒಳ್ಳೆಯ ಕಾರ್ಯ ಎಂದು ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಓಸ್ವಾಲ್ ಹೇಳಿದರು. ತಾನೊಬ್ಬ ಸಾಮಾನ್ಯ ವರ್ಗದಲ್ಲಿ ಇದ್ದರೂ ತಾನೊಬ್ಬ ಸಮಾಜಮುಖಿ ಕೆಲಸ ಹೇಗೆ ಮಾಡಬೇಕು ಎಂದು ತೋರಿಸಿಕೊಟ್ಟ ವ್ಯಕ್ತಿ ಅದು ಲಾಡ್ಲೆ ಮಶಾಕ್ ನಾಯ್ಕೋಡಿ ಎಂದು ಕರ್ನಾಟಕ ಬ್ಯಾಂಕ್ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಓಸ್ವಾಲ್ ಹೇಳಿದರು. ಅವರು ಲಾಡ್ಲೆ ಮಶಾಕ್ ನಾಯ್ಕೋಡಿ ಕುಟುಂಬದಿಂದ ರಂಜಾನ್ ಹಬ್ಬದ ಪ್ರಯುಕ್ತ ಹಿಂದೂ ಮುಸ್ಲಿಂ ಬಡ ಕುಟುಂಬಗಳಿಗೆ ಆಹಾರ ಧಾನ್ಯ ಕಿಟ್ ವಿತರಣೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಲಾಡ್ಲೆ ಮಶಾಕ್ ನಾಯ್ಕೋಡಿ ಮಾತನಾಡಿ, ನನ್ನ ತಂದೆ ತಾಯಿಯ ಪ್ರೇರಣೆ ಅಂತೆ ಸಮಾಜದ ಕಡು ಬಡ ಜನರಿಗೆ ಕೈಲಾದಷ್ಟು ಸಹಾಯ ಮಾಡು ಎಂಬ ಮಾತಿನಿಂದ ಸತತ ಏಳು ವರ್ಷಗಳಿಂದ ಈ ಕಿಟ್ ವಿತರಣಾ ಕಾರ್ಯಕ್ರಮ ಮಾಡುತ್ತಿದ್ದೇನೆ ಎಂದು ಅವರು ಹೇಳಿದರು. ಈ ವೇಳೆ ಉಪನ್ಯಾಸಕ ಡಾಕ್ಟರ್ ಅಬ್ದುಲ್ ರಹೀಮುಲ್ಲಾ, ಮೌಲಾನಾ ನಿಸಾರ್ ಅಹ್ಮದ್ ಮಾತನಾಡಿ, ಜಾತ್ಯತೀತವಾಗಿ ಈ ಒಂದು ಕಾರ್ಯವನ್ನು ಮಾಡಿಕೊಂಡು ಬರುತ್ತಿರುವ ಲಾಡ್ಲೆ ಮಶಾಕ್ ನಾಯ್ಕೋಡಿ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಭಗವಂತ ಅವರಿಗೆ ಇನ್ನಷ್ಟು ಶಕ್ತಿ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಮೌಲಾನಾ ನಿಸಾರ್ ಅಹ್ಮದ್, ಪ್ರಭುರಾಜ್ ಕಲಬುರ್ಗಿ, ಎಂಬಿ ಜಕ್ಕೇರಾಳ, ಲಾಡ್ಲೆ ಮಶಾಕ್ ನಾಯ್ಕೋಡಿ, ಹೈದರ್ ನಬಿಲಾಲ್ ನಾಯ್ಕೋಡಿ, ಅಜೀಜ್ ಡವಳಗಿ, ರಫೀಕ್ ಶಿರೋಳ್, ಸಿರಾಜುಲ್ಲಾ, ಹಸನ್ ನಾಯ್ಕೋಡಿ, ಅರ್ಬಾಜ್ ನಾಯ್ಕೋಡಿ, ಫಯಾಜ್ ನಾಯ್ಕೋಡಿ, ಸರ್ತಾಜ್ ನಾಯ್ಕೋಡಿ, ಶಾಹಿದ್ ನಾಯ್ಕೋಡಿ ಹಾಗೂ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರ ತಂದೆಯವರಾದಂಥ ನಬಿಲಾಲ್ ನಾಯ್ಕೋಡಿ, ತಾಯಿಯವರಾದಂಥ ದಾವಲ್ ಬಿ ನಾಯ್ಕೋಡಿ ಸೇರಿದಂತೆ ಉಪಸ್ಥಿತರಿದ್ದರು. ಈ ವೇಳೆ ಬುಡ್ಡೆ ಸಾಬ್ ಚಪ್ಪರ್ಬಂದ್ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
ಅಂತ ಕೆಲಸ ಸಮಾಜಮುಖಿಯಾಗಿ ಸಮಾಜಕ್ಕೆ ಪ್ರೇರಣೆ ಆಗುವಂಥ ಕೆಲಸ. ತಾನೊಬ್ಬ ಲಾ- ನ- ನಮ್ಮ ರಹೀಮುಲ್ಲಾ ಅವರು ಹೇಳಿದರು, ಸಾಮಾನ್ಯ ವರ್ಗದಲ್ಲಿದ್ದೂ ತಾನೊಬ್ಬ ಸಮಾಜಮುಖಿಯಾಗಿ ಕೆಲಸ ಹೆಂಗ್ ಮಾಡ್ಬೇಕಂತ ಸಮಾಜಕ್ಕೆ ತೋರಿಸಿಕೊಟ್ಟಂತ ಒಂದು ಮಾದರಿ ವ್ಯಕ್ತಿತ್ವವನ್ನು ರಾಯಮಿಶಾಕರು ಹೊಂದಿದ್ದಾರೆ. ಸಮಾಜದೊಂದಿಗೆ ಬೆರೆತು ಎಲ್ಲ ಸಮಾಜ ಬಾಂಧವರೊಂದಿಗೆ ಕೂಡಿ ಸಮಾಜದಲ್ಲಿ ನಾನೊಬ್ಬನು ನಾನು ಸಮಾಜಕ್ಕೋಸ್ಕರ ಅನ್ನುವಂಥ ಒಂದು ತತ್ವ ಸಿದ್ಧಾಂತದ ತಳಹದಿ ಮ್ಯಾಗ ಲಾಳೆ ಮಶಾಕ್ ನಾಯ್ಕೋಡರು ಈ ಒಂದು ಪ್ರೇರಣಾದಾಯಕ ಒಂದು ಕೆಲಸ ಮಾಡ್ಯಾರ. ಈ ಕಾರ್ಯಕ್ಕೆ ನಮ್ಮೆಲ್ಲರ ಮೆಚ್ಚುಗೆ ಇದೆ. ಒಂದು ಶ್ರೀಮಂತ ಮನೆತನದಲ್ಲಿದ್ದು ನಾನು ಪ್ರಚಾರಕ್ಕಾಗಿ ಕೆಲಸ ಮಾಡ್ತೇನೆ ಅಂದ್ರೆ ಅದೊಂದು ಬೇರೆ. ಆದ್ರೆ ಲಾಳೆ ಮಶಾಕ್ ಅವರು ಏಳು ವರ್ಷದಿಂದ ಈ ಕಾರ್ಯವನ್ನು ಸದ್ದಿಲ್ಲದೆ ಮಾಡ್ಕೋತ ಬಂದಿದ್ದಾರೆ. ಇದು ಒಂದು ಸಮಾಜಕ್ಕೆ ಪ್ರೇರಣೆ. ಒಂದು ತಾನು ಎಷ್ಟೇ ಇದ್ರೂ ತಾನು ಸಮಾಜಮುಖಿಯಾಗಿ ಸಮಾಜದೊಂದಿಗೆ ಸಮಾಜದ ಬೆರೆತು ಸಮಾಜದ ಅತಿ ಕೆಳಗಿನವರಿಗೆ ನನ್ನಿಂದ ಎಷ್ಟು ಸಹಕಾರ ಆಗ್ತದೆ ಅಷ್ಟು ಸಹಕಾರ ಮಾಡ್ಬೇಕಂತ ಏನು ಮನೋಭಾವನೆ ಐತಲ್ಲ, ಆ ಮನೋಭಾವನೆ ಅವರ ತಂದೆ ತಾಯಿಯ ಮಾರ್ಗದರ್ಶನದಲ್ಲಿ ಅವರ ಅವ್ರ ಸಂಸ್ಕಾರ ಹೇಳ್ತಾವಂತಾರಲ್ರಿ. ಅಂದ್ರ ನಾವು ಮನೆತನದಲ್ಲಿ ಹೆಂಗ್ ಹುಟ್ಟಿರ್ತದ ಆ ಸಂಸ್ಕಾರ, ಅವ್ರ ತಂದೆ ತಾಯಿಯ ಸಂಸ್ಕಾರ ಹೆಂಗದ ಅಂದ್ರ ನಾವಿಟ್ಟು ಸಮಾಜಕ್ಕೆ ಏನಾರ ಒಳ್ಳೇದು ಮಾಡಪ್ಪ ಅಂತ ಅನ್ನೋ ಒಂದು ತುಡಿತ ಐತಲ್ಲ, ಆ ತುಡಿತ ಒಂದು ಲಾಳೆ ಮಿಶಾಕ ಲಾಳೆ ಮಿಶಾಕ ನಮ್ಮ ಆತ್ಮೀಯ ಗೆಳೆಯರು ಸದಾ ನಾವು ಯಾವಾಗಲೂ ಕುಂತ್ರು ಸಮಾಜಕ್ಕೆ ಒಳ್ಳೇದು ಏನು ಮಾಡ್ಬೇಕನ್ನುವಂಥ ಒಂದು ಚಿಂತನೆ ಮಾಡುವಂತ ವ್ಯಕ್ತಿ. ಯಾವುದೇ ಅನ್ಯಾಯ ಸಂಗಡಗಳು ನಡೆದ್ರು ಇದು ತಪ್ಪು ಅಂತ ತಪ್ಪು ಅಂತ ಹೇಳುವಂತ ಧೈರ್ಯವಂತ ವ್ಯಕ್ತಿ. ನಾನು ಲಾಳೆ ಮಿಶಾಕ್ ಅವ್ರಿಗೆ ಹೇಳ್ತಿದ್ದೆ, ರಸುಲ್ಲಾ ಅಲ್ಲಾ ಬಕ್ಷ ಹೋದ್ರಪ್ಪ ಲಾಳೆ ಮಿಶಾಕ ಮೊದಲ ಏನೋ ಸಮಾಜದಲ್ಲಿ ಏನೋ ಒಂದು ನಡೆದ್ರ ಸ ಹಿಂದೂ ಸ ಮುಸಲ್ಮಾನ್ ಸಮಾಜ ಸೌಹಾರ್ದ ಕೆಲಸದಲ್ಲಿ ಅವ್ರು ಮುಂದಾಳತ್ವ ತಗೋತಿದ್ರು. ಆ ರೀತಿ ಲಾಳೆ ಮಿಶಾಕ್ ಅವರು ಅವಾಗ ಅವ್ರು ಕೂಡ ಇರ್ತಿದ್ರು. ಅಂದ್ರೆ ಯಾವುದೇ ಸಮಾಜದಲ್ಲಿ ಯಾವುದೇ ತಪ್ಪಾದ್ರ ಇದು ತಪ್ಪು ಸಹಿ ಅಂತ ಹೇಳುವಂತ ನಿಷ್ಠೂರ ವ್ಯಕ್ತಿತ್ವ ಹೊಂದಿರುವಂತ ಲಾಳೆ ಮಿಶಾಕ್ ಅವರು ಮುಂದಿನ ದಿನಮಾನದಲ್ಲಿ ಈ ಎಲ್ಲ ಸಮಾಜವನ್ನು ಕರ್ಕೊಂಡು ಕೂಡ್ಸ್ಕೊಂಡು ಹೋಗುವಂತ ಶಕ್ತಿ ದೇವರು ಅವ್ರು ದಯಪಾಲಿಸಲಿ.
ವಿತರಣೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅವರೊಂದು ಮಾತು ಹೇಳಿದ್ರು, ನೋಡಪ್ಪ ನೀ ಏನಾರ ಮಾಡು, ನೀ ಅಷ್ಟಿಷ್ಟು ಅಂತ ಹೇಳೋದಿಲ್ಲ, ಹತ್ತೇ ಮಂದಿಗೆ ಕೊಡು, ನಂದೇನಿದಿಲ್ಲ, ಒಟ್ಟ ನೀ ವರ್ಷದಾಗ ಹತ್ತು ಇಪ್ಪತ್ತು ಮಂದಿ ಬಡ್ರಿಗೆ ಕೊಡ್ಬೇಕಂತ ಹೇಳಿದ್ರು. ನಾನು ಸ್ಟಾರ್ಟ್ ಮಾಡಿದ್ದು ಫಸ್ಟ್ ವರ್ಷ ಮೂವತ್ತು ಮಂದಿಗೆ, ಮೂವತ್ತು ಮಂದಿಗೆ, ಆ ನಂತರ ನಲವತ್ತು, ಐವತ್ತು, ಹಿಂಗ ವರ್ಷ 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 ಮಾಡ್ಕೋತ ನಾನು ಹಂಡ್ರೆಡ್ ಗಡಿ ಈಗ ದಾಟೀನ್ರಿ. ದಾಟ್ಕೇಸ್ ಏನೈತಿ ಕೊಟ್ಕೋತ ಬರಾಕತ್ತೀನಿ. ನನ್ನ ಸ್ಮರಣೆ ನನ್ನ ತಾಯಿ ಮಾರ್ಗದರ್ಶನ ಮಾಡಿದ ನಂತರ ನಾ ಇದು ಮಾಡಾಕತ್ತೀನಿ. ನಮ್ಮ ತಾಯಿ ನನಗೇನು ಹೇಳಿದ್ದು, ಒಟ್ಟ ನೀ ವರ್ಷ ವರ್ಷ ಬಡ್ರಿಗೆ ಏನೈತಿ ಕಿಟ್ ಕೊಡು, ಎಷ್ಟರ ಕೊಡು, ಕೊಟ್ಟದ್ರೇನಿಲ್ಲ, ಒಟ್ಟು ಕೊಡೋದು ತಪ್ಪಿಸ್ಬೇಡ, ಕೊಟ್ಟ ಕೇಸ್ ನೀ ಆರೋಗ್ಯ ಕಾಪಾಡ್ಕೋ, ನೀವು ಆರಾಮಿರ್ಬೇಕು, ನೀ ಏನೈತಿ ಒಟ್ಟು ಚಂದಾಗಿರ್ಬೇಕು, ಇದ್ ಕೇಸ್ ಏನೈತಿ ಕೊಟ್ಕೋತ ಹೋಗ್ಬೇಕಂತ ಹೇಳಿ ನಮ್ಮ ನನ್ನ ಇದಕ್ಕೆಲ್ಲ ಪ್ರೇರಣೆ ನನ್ನ ತಾಯಿ. ನನ್ನ ತಾಯಿ ಕೊ ಹೇಳಿದ ಮ್ಯಾಗ ನಾ ಕೊಡಕ್ಕೆ ಚಾಲೂ ಮಾಡೀನಿ. ಆ ತಾಯಿ ಆಶೀರ್ವಾದ ನನ್ಗೆ ಎಲ್ಲಿ ಮ್ಯಾಗ ನನ್ನ ಮಟ್ಟ ಇರ್ತ ನಾನು ಆರಾಮ್ ಇರ್ತೀನಿ. ಎಲ್ಲಿ ಮಟ್ಟ ನಮ್ಮ ಅಕ್ಕ ತಂಗಿಯರಿಗೆ ನನ್ನ ಮ್ಯಾಗ ಆ, ಇದು ಇರ್ತದ, ನಾ ಆರಾಮ ಇರ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
तकलीफ ज़ात के लोगों को तकसीम करते हैं बोलकर। देखिए, आ, कई लोग समाज और माशरे में माह रमज़ान में किट तकसीम करते हैं। अमीर लोग करते हैं, वो कोई बड़ी बात नहीं है। लाड़े मशाक कोई करोड़पति या लखपति या उतने अमीर नहीं है। मिडिल क्लास फैमिली के हमारे तरह वो भी एक फैमिली से आ, ये ताल्लुक़ रखने वाले हैं। उन्होंने अभी बताया कि रहीम, हमें जो भी हमना को अल्लाह जिस में जिस काम में भी मुझे फ़ायदा होता है, लाख रुपए अगर मुझे फ़ायदा मिलता है तो ढाई हज़ार मैं डब्बे में रखता हूँ। ज़कात का पैसा, हमें ज़कात का कैसा निकालती है, एक साल में निकालते हैं। उन्होंने वैसा नहीं करते कहते। मुझे भी मैसेज हुआ, उन्होंने बोले तो मैं भी दूसरे लोगों को बोल सकता हूँ ये बात। जहाँ मुझे पचास हजार अगर मिलता है तो उसके बदले में मैं साढ़े बारह सौ रुपये कर रखो छोड़ता हूँ। साल का एकदम कितना जमा होते हैं ये तकसीम करता हूँ मैं किट। ये बड़ा काम है।